ಸರ್, ಏನಿದು ಈ ಪೋಸ್ಟರ್ ನೋಡಿದೆ, ಏನಿದು ಅಂತ ಅರ್ಥ ಆಗ್ತದೆ.
ಹಾಂ, ನಮಸ್ಕಾರ. ನನ್ನ ಹೆಸರು ಅನಂತರಾವ್, ಕೆರಗೋಡು, ಮಂಡ್ಯ ತಾಲೂಕು. ಈಗ ಇಲ್ಲಿ ಬಂಜೆ ಹಳ್ಳಿಕಾರ್ ಹಸು ತಾಯಿ ಆಗಲಿ ಅನ್ನೋ ಒಂದು ಪಾಂಪ್ಲೆಟನ್ನು ಮಾಡಿಸಿದ್ದೇವೆ, ಪೋಸ್ಟರನ್ನು. ಮುಖ್ಯವಾಗಿ ಏನಂದರೆ, ನಮ್ಮಲ್ಲಿ ಹೆಣ್ಣು ರಾಸುಗಳನ್ನ ಗಾಡಿ ಕಟ್ತೀವಿ. ಕಟ್ಟಿದ ಮೇಲೆ ಎಂಟರಿಂದ ಹತ್ತು ವರ್ಷ ಆಗ್ತಾ ಇದ್ದಾಗೇ ಹೆಣ್ಣಿನ ಜೀವನ ಹೇಗೆ, ನಮ್ಮನೆ ಹೆಣ್ಮಕ್ಳು ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಭಾಳ ಬೇಗ ವಯಸ್ಸಾದ ಥರ ಕಾಣ್ತಾರೆ. ಅದೇ ರೀತಿ ಹೆಣ್ಣು ಹಸು ಸಹ ವಯಸ್ಸಾದ ಥರ ಕಾಣುತ್ತೆ, ಆದರೆ ವಯಸ್ಸಾಗಿರಲ್ಲ. ಗಾಡಿ ಎಳೆದು ಗದ್ದೆ ಹೊತ್ತು ಭಾಳ ಸಾಕಾಗಿರ್ತವೆ. ಅಂಥ ದಿವಸದಲ್ಲಿ ನಾವು ಆ ಒಂದು ಹಸುವನ್ನು ಸಾಮಾನ್ಯವಾಗಿ ಕುಯ್ಯೋಕ್ಕೆ ಕೊಟ್ಬಿಡ್ತಾರೆ, ಗಾಡಿ ಎಳಿತಾ ಇಲ್ಲ ಅಂತೇಳಿ. ಅಂಥ ರಾಸುಗಳನ್ನೇ ನಾನು ತಂದು ಸಾಕಿದ್ದೀನಿ. ಅದೆಲ್ಲ ಒಂದು ಆರು ತಿಂಗಳಿಗೆ ತಯಾರಾಗ್ತವೆ, ಓರಿಗೂ ಬರ್ತವೆ, ಓರಿನೂ ತಗೊಳ್ತವೆ, ಬಲಿಷ್ಠವಾದ ಕರುನೂ ಹಾಕತ್ತೆ. ಇವತ್ತು ಆ ಒಂದು ಕರು ಹಾಕಿದ್ದು ಎಪ್ಪತ್ತೈದು ಸಾವಿರ ರೂಪಾಯಿ ಮಾರಾಟ ಆಗಿದೆ. ಅಂದರೆ ನಾನು ಪರಿಪೂರ್ಣವಾಗಿ ಹಾಲನ್ನು ಹಸು ಕರುವಿಗೆ ಕುಡಿಸ್ದೆ, ಒಂಬತ್ತು ತಿಂಗಳು ಕರು ಗಾಡಿ ಎಳೆದಿದೆ. ಇದು ನಿಜವಾದಂಥ ವಿಚಾರ. ಅದಕ್ಕಾಗಿ ಬಂಜೆ ಆಯಿತು ಅಂತೇಳಿ ಯಾರು ಖಂಡಿತವಾಗ್ಲೂ ಕಸಾಯಖಾನೆ ಕೊಡೋದು ಬೇಡ. ಅದು ಮತ್ತೆ ಗಾಡಿ ಕಟ್ಟೋದು ಬೇಡ, ಗದ್ದೆ ಉಳಬಾರ್ದು. ಅದಕ್ಕೆ ಮೇವು ಕೊಟ್ಟು ನೆರಳು ಕೊಟ್ಟು ನೀರು ಕೊಟ್ಟರೆ ಖಂಡಿತ ತೆನೆ ಆಗುತ್ತೆ. ಒಳ್ಳೆಯ ಗರ್ಭಕೋಶನೂ ಭಾಳ ಬೆಳೆದಿರುತ್ತೆ, ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಗರ್ಭಕೋಶ ಬೆಳೆದಿರುತ್ತೆ, ಅತ್ಯುತ್ತಮವಾದ ಕರುಗಳನ್ನ ಕೊಡುತ್ತೆ. ಈಗ ಉದಾಹರಣೆಗೆ ಅಲ್ಲೊಂದು ಹೋರಿ ಕೊಟ್ಟಿದ್ದಾರೆ, ತೆಗ್ನೂರು ಬ್ಲಡ್ ಲೈನ್ ಅಂತ ಹೇಳ್ತಾರೆ. ಅಂಥ ದೊಡ್ಡ ದೊಡ್ಡ ಹೋರಿಗಳನ್ನ ಕೊಡಿಸಿದಾಗ ನಮಗೆ ಲಕ್ಷ ರೂಪಾಯಿ ಕೊಡುವಂಥ ಕರುಗಳು ಸಹ ಹುಡ್ತವೆ, ಲಕ್ಷಾಂತರ ರೂಪಾಯಿನ ಕೊಡ್ತವೆ. ಇವತ್ತು ನಾಟಿ ಹಸುಗಳು ಹಳ್ಳಿಕಾರು ಸಿಗ್ತಾ ಇಲ್ಲ. ಕಡೆ ಪಕ್ಷ ಮೂವತ್ತು ಸಾವಿರ ಕಡಿಮೆ ಅಂದರೆ ಜಾಸ್ತಿ ಆಧಾರಣ ಐವತ್ತು ಸಾವಿರ. ನಾವು ನಮ್ಮ ಜೊತೆ ಕರು ತರಕ್ಕೆ ಎಪ್ಪತ್ತೈದು ಸಾವಿರ ಕೊಟ್ವಿ, ಒಂದು ಲಕ್ಷ ರೂಪಾಯಿ ತಿಂಗಳು ಬೆಲೆ ಬಾಳುತ್ತೆ. ನೀವು ಸಾಕುವಂಥ ಬರೀ ಹತ್ತೇ ತಿಂಗಳು ಮಾತ್ರ. ಹಸು ಕುಯ್ಯೋದು ಬೇಡ. ಜೊತೆಗೆ ಆ ಕುಯ್ದ ಸಗಣಿ ಗೋಮೂತ್ರ ಏನು ಮಾಡಬೇಕು ಅಂದರೆ, ಇದನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತಾರೆ, ಇವರು ಸುಭಾಷ್ ಪಾಳೇಕರ್ ಗುರುಗಳು ಅಂತೇಳಿ. ಇವರು ನಾಟಿ ಹಸುವಿನ ಸಗಣಿ ಗೋಮೂತ್ರವನ್ನು ಉಪಯೋಗಿಸಿ ಜೀವಾಮೃತವನ್ನು ಮಾಡಿ, ಬೀಜಾಮೃತವನ್ನು ಮಾಡಿ ಜಮೀನಿಗೆ ಬಳಸಿ, ಬೀಜಾಮೃತವನ್ನು ಜೀವಾಮೃತವನ್ನು ಜಮೀನಿಗೆ ಬಳಸಿ ಬೆಳೆಯನ್ನು ಬೆಳೆಯುವಂಥ ವಿಧಾನವನ್ನು ಈ ಪುಸ್ತಕದಲ್ಲಿ ಸಂಪೂರ್ಣ ವಿವರಿಸಿದ್ದಾರೆ.
ಝೆಡ್ ಬಿ ಎನ್ ಎಫ್ ಅಥವಾ ಎಸ್ ಪಿ ಎನ್ ಎಫ್ ಅಂತ ಕರೀ, ಝೆಡ್ ಬಿ ಎನ್ ಎಫ್ ಅಂತ zero budget ಅಥವಾ ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗ್.
ಸರ್, ಹಾಂ, Z B N zero budget natural farming ಅಂತ ಈಗ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಅಂತ ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಜೀವಾಮೃತ ಮಾಡೋದ್ರ ಬಗ್ಗೆ ಈ ಒಂದು ಪಾಂಪ್ಲೆಟಲ್ಲಿ ವಿವರ ತೋರಿಸಿದ್ದೇವೆ, ನವಧಾನ್ಯಾಂಕುರ ತೋರಿಸಿದ್ದೇವೆ. ಅದೇ ರೀತಿ ಭತ್ತ ಯಾವ ರೀತಿ ಬೆಳಿಬೇಕು ಅದ್ರ ಬಗ್ಗೆನೂ ಸಹ ನಾವು ಇಲ್ಲಿ ಪಾಂಪ್ಲೆಟನ್ನು ಮಾಡಿದ್ದೇವೆ. ಕಾರಣ ಏನಂದರೆ, ಬಂಜೆಯಾದ ಮತ್ತು ವಯಸ್ಸಾದ ಹಸುಗಳು ಉತ್ಕೃಷ್ಟ ಗುಣಮಟ್ಟದ ಗೋಮೂತ್ರ ಮತ್ತು ಸಗಣಿಯನ್ನು ಕೊಡುತ್ತೆ. ಅದನ್ನು ಉಪಯೋಗಿಸ್ಕೊಂಡು ಒಂದು ಗ್ರಾಮ್ ಸಗಣಿಲಿ ಮುನ್ನೂರು ಕೋಟಿ ಜೀವಾಣು ಇರುತ್ತೆ. ಯಾವುದೇ ರಸಗೊಬ್ಬರ ಬಳಸ್ತೇನೆ ನಾವು ಕೃಷಿಯನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ರಾಸುಗಳನ್ನ ಉಳಿಸ್ಬೇಕು. ನಮಗೆ ಪರಿಪೂರ್ಣವಾದ ಆಹಾರ, ಉತ್ತಮವಾದ ಪೋಷಕದಾಯಕವಾದ ಗುಣಮಟ್ಟದ ಆಹಾರ ಸಿಗುತ್ತೆ. ದನಗಳು ಒಳ್ಳೆ ಮೇವು ಸಿಗುತ್ತೆ. ಮೈ ಯಾರ್ಯಾರು ನಾಟಿ ಹಸು ಸಾಕಿದ್ದಾರೆ, ಅದರಲ್ಲೂ ಈ ಭಾಗದಲ್ಲಿ ಹಳ್ಳಿಕಾರನ್ನ ಸಾಕಬೇಕು.
ಎಂಟು ತಿಂಗಳು ಅದು ಕರು ಹಾಕ್ತಂಥ ಎಂಟು ತಿಂಗಳಲ್ಲಿ ಕಡೆ ಪಕ್ಷ ಎಂಬತ್ತು ಸಾವಿರದ ರೂಪಾಯಿನಷ್ಟು ಆದಾಯ ಬರುತ್ತೆ. ಕರುನಲ್ಲಿ ಆದಾಯ ಬರುತ್ತೆ. ಸಗಣಿ ಗೋಮೂತ್ರ ಕೊ ದಿನ ಕೊಟ್ಟೆ ಕೊಡುತ್ತೆ, ಸಾಯೋವರೆಗೂ ಕೊಡುತ್ತೆ. ಅದನ್ನು ಸಾಯೋವರೆಗೆ ಸಾಕಬೇಕು. ಸಾಯೋದೇನಾದ್ರು ಕೇವಲ ಎರಡು ತಿಂಗಳು ಎರಡು ದಿವಸ ಮಾತ್ರ ಮಲಗೋದು ಸಾಯೋದಕ್ಕೆ. ಸತ್ತ ಮೇಲೆ ಮಣ್ಣು ಮಾಡಬೇಕು. ಅದನ್ನು ಸಾಯಕ್ಕೆ ಮುಂಚೆ ಕಷಾಯ ಕೊಡ್ಬ ಗೊಬ್ಬರ ಹಾಗೆ ಆಗುತ್ತೆ, ಬೇಕಿದ್ದವ್ರು ಮಾಡ್ಕೋಬೋದು.
ಮಣ್ಣು ಮಾಡಿದ್ರೂ ಗೊಬ್ಬರನೂ ಆಗುತ್ತಲ್ಲ ಸರ್?
ಇಲ್ಲ ಪೂಜನೆ ಭಾವನೆ ಅಂದರೆ ಊತಾಕ್ಬೋದು. ಅದು ಅವರವ್ರಿಗೆ ಸೇರಿದಂಥ ವಿಚಾರ. ದಯಮಾಡಿ ಯಾವುದೇ ನಾಟಿ ಹಸುನ ಕೊಡಬೇಡಿ ಅಂತ ಕೇಳ್ಕೊಳ್ತೀನಿ.
ಈ ಬಂಜೆ ಹಸುಗಳಿಗೆ ಇದಾಗುತ್ತೆ ಅಂತ ಹೇಳಿದ್ರಲ್ಲ, ಏನಾದರೂ ಸ್ಪೆಷಲ್ ಥರ ಮೇವು ಅದೇನಾದರೂ ಕೊಟ್ರಾ ಅಥವಾ
ಏನು ಬೇಕಾಗಿಲ್ಲ. ಸಾಧಾರಣವಾಗಿ ರೆಸ್ಟ್ ಕೊಟ್ವಿ ಅದಕ್ಕೆ. ಗದ್ದೆ ಕೆಲಸಕ್ಕೆ ಕಟ್ಟಲಿಲ್ಲ, ಹುಳ ಕಟ್ಟಲಿಲ್ಲ, ಕೊಟ್ವಿ, ನೆರಳು ಕಟ್ವಿ, ನೀರು ಕೊಟ್ವಿ, ನಮ್ಮ ನೈಸರ್ಗಿಕ ಕೃಷಿ ಹುಲ್ಲನ್ನು ಹಾಕಿದ್ವಿ, ತೆನೆಗೆ ಬಂತು. ಹೋರಿ ಬಂತು, ಹೋರಿ ಕೊಡ್ಸಿದ್ವಿ. ಹೋರಿ ಕೊಟ್ಟ ಮೇಲೆ ಸ್ವಲ್ಪ ಹಿಂಡಿ ಗಿಂಡಿ ಕೊಡಬೇಕಾಗತ್ತೆ, ಯಾಕೆಂದರೆ ಬಲಿಷ್ಠವಾದ ಕರು ಬೇಕಾಗತ್ತೆ ಅಂತೇಳಿ. ಆದರೆ
ಎಷ್ಟು ದಿನ ರೆಸ್ಟ್ ಕೊಟ್ಟಾದ್ಮೇಲೆ ಕೊಡ್ಸಿದ್ರಿ ಹೋರಿನ?
ಒಂದು ಆರು ತಿಂಗಳಷ್ಟೇ, ಮ್ಯಾಕ್ಸಿಮಮ್ ಆರೇ ತಿಂಗಳು. ಆದರೆ ಕರು ಮಾತ್ರ ಸುಲಭವಾಗಿ ಕರು ಆಗ್ತದೆ. ಈಗ ಮನೇಲೇ ಸಾಕ್ತಂಥ ಹಸು ಏನು ಮನೇಲೇ ಕೊಟ್ಟಿಗೆಲೆ ಕಟ್ಕೊಂಡು ಏನು ಹೋರಿ ಕೊಡಿಸ್ತೀವಿ, ಅದು ಕರು ಹಾಕೋಕೆ ಇಷ್ಟಪಡುತ್ತೆ. ಕಳ್ಳು ಕಳ್ಳು ಹೊರಗಡೆ ಬರುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ಸಮಸ್ಯೆ ಇದೆ. ಆದರೆ ಗದ್ದೆ ಉತ್ತಂಥದ್ದು, ಗಾಡಿ ಎಳೆದಂಥ ಹಸುಗಳ ಗರ್ಭಕೋಶ ಚೆನ್ನಾಗಿ ಬೆಳೆದಿರುತ್ತೆ, ಅದು ಸುಲಭವಾಗಿ ಸಲೀಸಾಗಿ ಕರು ಹಾಕುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಹಾಗಾಗಿ ನಿಮಗೆ ಕಡೆ ಪಕ್ಷ ಹತ್ತು ವರ್ಷದ ಹಸು ನಾವು ಕಟ್ಕೊಂಡ್ರು ಒಂದು ಇಪ್ಪತ್ತು ವರ್ಷ ಬಾಳಿಕೆ ಬಂದೇ ಬರುತ್ತೆ. ಒಂದು ಏಳೆಂಟು ಕರು ನಿರಾಯಾಸ ಕೊಡುತ್ತೆ, ಏಳೆಂಟು ಕರು ನಿರಾಯಾಸ ಕೊಡ್ತದೆ. ಆದ್ದರಿಂದ ಯಾರೂ ಸಹ ಬ ರಾಸುಗಳ ಬಂಜೆ ಆಯಿತು ಅನ್ನುವಂಥ ಇದೆಲ್ಲ ಏನಪ್ಪ ಅಂದರೆ ಕುತಂತ್ರ ಇದು. ರೈತರನ್ನ ಧಿಕ್ಕರಿಸುವಂಥ ಧಿಕ್ಕರಿಸುವಂಥ ಕೆಲಸ ಇದು, ಬೇರೆ ಏನೂ ಅಲ್ಲ. ಅದಕ್ಕೋಸ್ಕರ ಯಾರೂ ಸಹ ಕಸಾಯಖಾನೆ ಕೊಡಬೇಡಿ. ಯಾರೋ ಸಾಕೋರಿದ್ರು ಕೊಡಿ, ಕಸಾಯಖಾನೆ ಕೊಡುವಂಥ ಕೆಲಸ ಮಾಡಬೇಡಿ.
ಓಕೆ ಸರ್,
ನಮಸ್ಕಾರ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮನ್ನು ಸಂಪರ್ಕಿಸ್ಬೋದಾ?
ಹಾಂ, ಸಂಪರ್ಕ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಆರು ಎಂಟು ಎರಡು ಒಂದು ಆರು.
ನಿಮ್ಗೆ ಹೇಳ್ಬಿಡಿ ಸರ್,
ಈ ಪ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಆರು ಎಂಟು ಎರಡು ಒಂದು ಆರು.
ಇನ್ನೊಂದ್ಸತಿ ಹೇಳ್ಬಿಡಿ. ಹೇಳಿ ಸರ್, ಏನು ಹೇಳ್ತಾ ಇದ್ರ?
ಹಾಂ, ಹೀಗಾಗಿ ಈ ಪಾಂಪ್ಲೆಟ್ ಸಹ ಕಳಿಸ್ಕೊಡ್ತೇನೆ. ಯಾರೇ ಹೇಳಿದ್ರೆ ಜಾತ್ರೆ ಇಟ್ಟಿರ್ತೇವೆ, ದಯವಿಟ್ಟು ಇದನ್ನು ಓದಿ ಒಂದು ಹತ್ತು ಹತ್ತು ಕ್ವಿಂಟಲ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.